Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಫೈನಲಿ ತೌಸಂಡ್ ಸಬ್ಸ್ಕ್ರೈಬರ್ ಆದರು. ಎಲ್ಲರಿಗೂ ತುಂಬ thanks ನನಗೆ ಸಪೋರ್ಟ್ ಮಾಡಿದವರಿಗೆ. ಅಂದರೆ ನನಗೆ ತುಂಬ ಮಂದಿ ಸಬ್ಸ್ಕ್ರೈಬ್ ಮಾಡಿ ಕೊಟ್ಟಿದ್ದೀರಾ, ಅವರಿಗೆ ಕೂಡ ತುಂಬ thanks. ಮತ್ತು ನಾನು ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬರ್ ಆಗಿ ಆಗಿದ್ದೀರಾ, ಅದಕ್ಕೂ ತುಂಬ thanks. ಮತ್ತು ನಾನು ಬೇರೆಯವ್ರ ಹತ್ರ ಹೇಳಿಸಿ, ನಾನು ಕೂಡ ಹೇಳಿಸಿ ಸಬ್ಸ್ಕ್ರೈಬರ್ ಮಾಡಿದ್ದೇನೆ. ಅದಕ್ಕೋಸ್ಕರ ಎಲ್ಲರೂ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ಎಲ್ಲರಿಗೂ ತುಂಬಾ thanks. ನಿನ್ನೆನೇ ನನಗೆ ಕಂಪ್ಲೀಟ್ ಆಯಿತು. ನಿನ್ನೆ ಈವ್ನಿಂಗ್ ಜುಲೈ ಎರಡನೇ ತಾರೀಕು ಈವ್ನಿಂಗ್ ಆಗುವಾಗ ಒಂದು ಸಿಕ್ಸ್ ತರ್ಟಿ ಸೆವೆನ್ ಏನೋ ಆಗಿದೆ ಕಾಣಬೇಕು, ಅಷ್ಟಾಗುವಾಗ ಒನ್ ಕೆ ಆಯಿತು. ನನಗೆ ಇನ್ನು ಬಾಕಿ ಇರೋದು ಸ್ವಲ್ಪ ಇಷ್ಟೇ, ವಾಚ್ ಅವರ್ ಮಾತ್ರ ಸ್ವಲ್ಪ ಬಾಕಿ ಇದೆ. ಅದು ವಾಚ್ ಅವರ್ ಕಂಪ್ಲೀಟ್ ಆದರೆ ಮತ್ತು ನೋಡಬೇಕು. ಅಂದರೆ ಈಗ ಒನ್ ತೌಸಂಡ್ ಆಯ್ತಲ್ಲ, ವಾಚ್ ಅವರ್ನ ಅಗತ್ಯ ಬೇಕು. ಅದಕ್ಕೋಸ್ಕರ ಪ್ಲೀಸ್ ನಾನೆಲ್ಲರಿಗೂ ಹೇಳ್ತಾ ಇದ್ದೇನೆ, ನಾನು ವೀಡಿಯೋವನ್ನು ನೋಡಿ, ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡೋದೆಲ್ಲ. ಆವಾಗ ವಾಚ್ ಅವರ್ ನನಗೆ ಇನ್ನೂ ಕೂಡ ಸ್ವಲ್ಪ ಆಗಬೇಕು. ಮೊದಲೇ ಇಷ್ಟು ಇಷ್ಟೇ ಈಗ ಮಾಡಿ ಮಾಡುವ ಹಾಗೆ ಇಂಟ್ರೆಸ್ಟ್ ಮೊದಲೇ ನಾನು ತೋರಿಸ್ತಿದ್ರೆ ಇಷ್ಟೊತ್ತಿಗೆ ಆಗ್ತಿತ್ತೋ ಏನೋ. ನಡು ನಡುವಲ್ಲಿ ಬೇಕಾ ಬೇಡವಾ ಅಂತ ಹೇಳಿ ನಾನು ವೀಡಿಯೋಗಳನ್ನು ಹಾಕ್ತಾಯಿದ್ದೆ. ಅಲ್ಲಿ ಸ್ವಲ್ಪ ನನ್ನದು ವ್ಯೂಸ್ ಎಲ್ಲ ಸ್ವಲ್ಪ ಸ್ಲೋ ಆಯಿತು. ನಾನು ಇದಕ್ಕಿಂತ ಮುಂಚೆ ಕೂಡ ನಿಮಗೆ ಹೇಳಿದ್ದೇನೆ, ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಲಿಕ್ಕೆ one year one month two days ಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪ ಬ್ಲರ್ ಅಂತೇಳಿ ಕಾಣ್ಬೋದು, ಯಾಕೆಂದರೆ ಹೊರಗಡೆ ತುಂಬ ಜೋರು ಮಳೆ ಬರ್ತಾ ಉಂಟು. ಇವತ್ತು ಬೆಳಗ್ಗಿಂದ ಬಂದ ಮಳೆ ಬಿಡ್ತಾನೇ ಇಲ್ಲ. ಅದಕ್ಕೋಸ್ಕರ ನಾನು ಒಳಗೆ ನಿಂತು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಒಳಗೆ ಕೂಡ ಅಷ್ಟೊಂದು ಬೆಳಕು ಇಲ್ಲ, ಅದು ಕತ್ತಲಿದ್ದಾಗ ಅಂದರೆ ಫುಲ್ಲು ಕತ್ತಲಾಗಿದೆ ಅಲ್ವಾ, ಜೋರು ಮಳೆ ಬರ್ತಾ ಉಂಟು, ಗಾಳಿ ಮಳೆ ಬರ್ತಾ ಉಂಟು. ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲಿ ನಾನು ಆನ್ಲೈನಲ್ಲಿ ಒಂದು ಇದು ಸ್ಟಿಕ್ ತಗೊಂಡು ಬಂದೆ, ಅಂದರೆ ಸ್ಟ್ಯಾಂಡ್. ನಮಗೆ ಡ್ರಾಯಿಂಗ್ ಮಾಡೋದಾದರೆ ಏನಾದರೂ ಈ ಈ ರೀತಿ ಮಾಡಲಿಕ್ಕೆ, ಇದು ಮಾತಾಡಲಿಕ್ಕೆ ಆಗೋದಿಲ್ಲ, ಆಗ್ತದೆ, ಅದು ಡ್ರಾಯಿಂಗೆಲ್ಲ ತುಂಬ ಒಳ್ಳೆಯದು. ಇದರಲ್ಲಿ ನನಗೆ ಈ ಕ್ಲಿಪ್ಪು ಫ್ರೀ ಸಿಕ್ಕಿದ್ದು ನೋಡಿ, ಈ ರೀತಿ ಇದೆ ಅದು ಸ್ಟ್ಯಾಂಡ್. ನೇಬರ್ಸಿಗೆ ಒಬ್ಬರಿಗೆ ಕಸಿನ್ಗೆ ಬೇಕಿತ್ತು, ಸೊ ಅವರು ತರಿಸಿದ್ದು, ಹಾಗಾಗಿ ಅದನ್ನು ಓಪನ್ ಮಾಡಿ ಒಮ್ಮೆ ತೋರಿಸುವ ಅಂತೇಳಿ ಆಯಿತು. ತುಂಬ ಒಳ್ಳೆ ಉಂಟು, ಕಬ್ಬಿನ ಥರ ಉಂಟು. ಅದರ ಇದು ನೋಡಿ, ತುಂಬ ಭಾರ ಉಂಟು, ಯಾವ ರೀತಿ ಇದೆ ನೋಡಿ, ವೆಯ್ಟ್ ಇದೆ ತುಂಬ. ಅದು ಸ್ಪ್ರಿಂಗ್ ಇದ್ದಾಗೆ ಈ ಥರ ಎಷ್ಟು ಬೇಕಾದರೆ ಆಗಲ್ಲ ಆಗ್ತದೆ ನೋಡಿ ಈ ರೀತಿ. ಇದಕ್ಕೆ ಇದು ಹೀಗೆ ಸೀದಾ ನಮಗೆ ಹಿಡಿಲಿಕ್ಕೆ ಏನಾಗುವುದಿಲ್ಲ, ಅದಕ್ಕೆ ಇದು ಮಾಡಲಿಕ್ಕೆ ಫಿಟ್ಟಿಂಗ್ ಎಲ್ಲ ಮಾಡಲಿಕ್ಕೆ ಒಂದು ಸಪೂರ ಇದ್ದ ಟೇಬಲ್ ಎಲ್ಲ ಇದ್ದರೆ ತುಂಬ ಒಳ್ಳೆಯದು. ಅದರಲ್ಲೇ ಅದು ಆಗುವಂಥದ್ದು. ಮತ್ತು ನಮಗೆ ಈ ರೀತಿ ಎಲ್ಲ ಆಗುವುದಿಲ್ಲ, ಅದರ ಫೆಸಿಲಿಟಿವೇ ಬೇರೆ ನೋಡಿ. ತುಂಬ ಒಳ್ಳೆಯದುಂಟು. ಇದಕ್ಕೆ ಎಷ್ಟು ಸೆವೆನ್ ಹಂಡ್ರೆಡ್ ಏನೋ ಕೊಟ್ಟಿದ್ದೇವೆ, ಆದರೆ ಪರವಾಗಿಲ್ಲ, ತುಂಬ ಒಳ್ಳೆ. ನೋಡಿ, ಇದು ಫ್ರೀ ಸಿಕ್ಕಿದ್ದು ಅದಕ್ಕೆ ಒಂದು ಕ್ಲಿಪ್ಪು. ತುಂಬ ಒಳ್ಳೆಯದುಂಟು, ನನಗೆ ಇಷ್ಟ ಆಯಿತು. ಡ್ರಾಯಿಂಗ್ ಎಲ್ಲ ಮಾಡಿ ಬಿಡಿಸೋರಿಗೆ ತುಂಬ ಒಳ್ಳೆಯದಿದು ನೋಡಿ. ಈ ರೀತಿ ಕ್ಲಿಪ್ಪನ್ನು ಹಾಕಬೇಕು, ಈ ರೀತಿ ನೋಡಿ, ಈ ರೀತಿ ಹಾಕಿ ಇಲ್ಲಿ ಅದು ನಮಗೆ ಮೊಬೈಲನ್ನು ಹಾಕಿ ಇದು ಮಾಡುವ. ಅಂದರೆ ಆ್ಯಕ್ಚುಲಿ ಕೆಲವರು ಡ್ರಾಯಿಂಗ್ ಎಲ್ಲ ಬಿಡಿಸ್ತಾರಲ್ಲ, ಸೊ ಅವರಿಗೆಲ್ಲ ತುಂಬ ಒಳ್ಳೆಯದು ಇದು. ನೋಡಿ ಎಷ್ಟು ದೊಡ್ಡದುಂಟು, ತುಂಬ ವೇಟ್ ಇದೆ ನೋಡಿ. ನಾನಿಲ್ಲಿ ಇವತ್ತು ನಿಮಗೆ ಸಿಗಡಿ ಚಿಲ್ಲಿ ಯಾವ ರೀತಿ ಮಾಡೋದು ಅಂತ, ನಾನು ಯಾವ ರೀತಿ ಮಾಡಿದ್ದೇನೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನೋಡಿ, ಇದರ ಸಿಪ್ಪೆಯನ್ನೆಲ್ಲ ನಾನು ತೆಗೆದಿಟ್ಟಿದ್ದೇನೆ, ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೇನೆ ನೋಡಿ, ತೊಳೆದೆಲ್ಲ ಇಟ್ಕೊಂಡಿದ್ದೇನೆ. ತುಂಬ ಒಳ್ಳೆ ಉಂಟು, ಫ್ರೆಶ್ ಉಂಟು. ಈಗ ನಾನು ಒಂದು ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಟಿದ್ದೇನೆ, ಒಂದು ಅಂದರೆ ಒಂದು ಗ್ಲಾಸ್ನಷ್ಟು ನೀರಿಟ್ಟಿದ್ದೇನೆ. ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇದು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದರ ನೀರು ನಮಗೆ ಬೇಕು ಚಿಲ್ಲಿ ಮಾಡುವಾಗ, ತುಂಬ ಒಳ್ಳೆ ಟೇಸ್ಟು ಬರ್ತದೆ. ಅದಕ್ಕೆ ನೋಡಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಬೇಯಿಸುವ. ಒಂದು ಕಡೆಯಲ್ಲಿ ಬಟಾಟೆಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸುವ. ತುಂಬ ಒಳ್ಳೆ ಆಗ್ತದೆ ಬಟಾಟೆ ಮತ್ತು ಸಿಗಡಿ ಚಿಲ್ಲಿ. ಚಿಕ್ಕ ಚಿಕ್ಕದು ತುಂಡು ಮಾಡಬೇಕು. ಇದು ಇವಾಗ ಆಗಿದೆ ನೋಡಿ, ಇದು ಈಗ ಆಗಿದೆ. ಅದು ಇದು ಬಟಾಟೆ ಕೂಡ ಆಗ್ತಾ ಬಂತು. ಇಲ್ಲಿ ನಾನು ಅದಕ್ಕೆ ಬೇಕಾದ ಐಟಮ್ಗಳು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಜಿಂಜರ್, ಮತ್ತು ಟೊಮೆಟೊ, ಮತ್ತು ಸ್ವಲ್ಪ ಗಾರ್ಲಿಕ್, ಮತ್ತು ಸ್ವಲ್ಪ ಕಾಯಿಮೆಣಸು, ಇಷ್ಟನ್ನು ನಾನು ಇಲ್ಲಿ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಟೊಮೆಟೊ ಸಾಸು, ಇದು ಬೇಕೇ ಬೇಕು. ಮತ್ತು ಒಂದು ಸವಿತಾ ಪೌಡರ್, ಇದರಲ್ಲಿ ನಾನು ಹಾಕುವುದು ಸವಿತಾ ಬಫರ್ ಪೌಡರ್.
ನೋಡಿ, ಬಟಾಟೆ ಕೂಡ ಬೆಂದಾಯಿತು. ಈಗ ನಾವು ಚಿಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ.
ಇಷ್ಟು ಹಾಕ್ತೇನೆ. ಇದು ಚೆನ್ನಾಗಿ ಇವಾಗ ಬಿಸಿ ಆಗಲಿ. ಇವಾಗ ಬಿಸಿ ಆಯಿತು. ಇದಕ್ಕೆ ನಾವು ಜಿಂಜರ್ ಮತ್ತು ಗಾರ್ಲಿಕನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಅಲ್ವಾ, ಅದನ್ನು ಹಾಕುವ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಘಮ ಘಮ ಅಂತ ಜಿಂಜರ್ ಮತ್ತು ಗಾರ್ಲಿಕ್ ನ ಪರಿಮಳ ತುಂಬ ಒಳ್ಳೆಯದಾಗ್ತದಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡಿ ಮೊದಲಿಗೆ ಇದನ್ನು ಹಾಕಿದೆ. ಇದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ನೋಡಿ ಇವಾಗ ಚೇಂಜ್ ಆಯಿತು. ಈಗ ಇದಕ್ಕೆ ಈರುಳ್ಳಿಯನ್ನು ಹಾಕುವ. ನೋಡಿ, ಇದರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದು ಈಗ ಸ್ವಲ್ಪ ಈರುಳ್ಳಿ ಬಾಡಿದೆ. ಈಗ ಇದಕ್ಕೆ ಟೊಮೆಟೊವನ್ನು ಹಾಕುವ. ಟೊಮೆಟೊ ನಾನು ತುಂಬ ಹಾಕಲಿಲ್ಲ, ಯಾಕೆಂದರೆ ಟೊಮೆಟೊ ಸಾಸ್ ಕೂಡ ನಾನು ಹಾಕ್ತೇನಲ್ವಾ, ಹಾಗಾಗಿ ಸ್ವಲ್ಪ ಹಾಕಿದ್ದೆ. ಇದು ಸ್ವಲ್ಪ. ಈಗ ಇದಕ್ಕೆ ಮೆಣಸನ್ನು ಹಾಕುವ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ಆ ನೀರು ಕೂಡ ಹಾಕ್ಲಿಕ್ಕಿದೆ ಅಲ್ಲ, ಅದರಲ್ಲಿ ಕೂಡ ಉಪ್ಪು ಇರ್ತದೆ, ಆದರೆ ಈ ಇದಕ್ಕೆ ಎಳೆಬೇಕಲ್ವಾ ಈರುಳ್ಳಿಗೆ ಟೊಮೆಟೊಗೆಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿದೆ ಇದಕ್ಕೆ. ನೋಡಿ ಇವಾಗ ಪರ್ಫೆಕ್ಟ್ ಆಗಿದೆ. ಈಗ ಇದಕ್ಕೆ ನಾವು ಅದು ಸವಿತ ಪೌಡರನ್ನು ಹಾಕುವ. ನೋಡಿ ನಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಬೇಕು. ನಾನಿಲ್ಲಿ ಇಷ್ಟನ್ನು ಹಾಕಿದೆ, ಬೇಕಾದರೆ ಮತ್ತೆ ನೋಡಿಕೊಂಡು ಹಾಕ್ಬೋದು. ಇದು ಸ್ವಲ್ಪ ಪೌಡರ್ ಫ್ರೈ ಆಗಲಿ.
ಈಗ ಇದಕ್ಕೆ ಇದು ಸಿಗಡಿಯ ಬೇಯಿಸಿದ ನೀರನ್ನು ಆ್ಯಡ್ ಮಾಡುವ. ಇದು ಇವಾಗ ಚೆನ್ನಾಗಿ ಕುದಿ ಬರಲಿ. ಇವಾಗ ಟೊಮೆಟೊ ಸಾಸ್ ಇದನ್ನು ಹಾಕುವ. ತುಂಬ ಒಳ್ಳೆ ಆಗ್ತದೆ ಟೊಮೆಟೊ ಸಾಸ್ ಹಾಕಿದರೆ. ಖಾರ ಸ್ವೀಟ್ ಎಲ್ಲ ಆವಾಗ ತುಂಬ ಒಳ್ಳೆ ಟೇಸ್ಟಿ ಆಗ್ತದೆ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ಲ, ಈಗ ಸಿಗಡಿಯನ್ನು ಹಾಕುವ. ಹಾಗೆ ಬಟಾಟೆಯನ್ನು ಕೂಡ ಬೇಯಿಸಿಟ್ಟಿದ್ದಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗ್ತದೆ. ನೀವು ಕೂಡ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ ಈ ಪೌಡರಲ್ಲಿ, ತುಂಬ ಸೂಪರ್.
ಇದು ಇವಾಗ ಆಗಿದೆ, ಚೆನ್ನಾಗಿ ಮಸಾಲೆ ಎಲ್ಲ ಎಳೆದಿದೆ. ಇನ್ನು ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಬೇಕು. ಆಗ ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಎಳ್ಕೊಂಡು ತುಂಬಾ ಸೂಪರಾಗುತ್ತೆ ತಿನ್ನಲಿಕ್ಕೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಿತ್ತು, ಸೊ ನನಗೆ ನೆನಪು ಕೂಡ ಇಲ್ಲ ಅವರು ತರಲಿಕ್ಕೆ ಹೇಳಲಿಕ್ಕೆ, ಮನೆಯಲ್ಲಿ ಕೂಡ ಇರಲಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಕೂಡ ತುಂಬ ಟೇಸ್ಟಿ ಆಗ್ತದೆ.
ನೋಡಿ ಯಾವ ರೀತಿ ಆಗಿದೆ ನೋಡಿ, ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಯಾಕಂದರೆ ಜಿಂಜರ್ ಗಾರ್ಲಿಕನ್ನು ನಾನು ಕಟ್ ಮಾಡಿ ಹಾಕಿದ್ದೆ ಅಲ್ವಾ, ಸೊ ಅದರ ಫ್ಲೇ ಫ್ಲೇವರು ಚೆನ್ನಾಗಿ ಘಮ ಘಮ ಅಂತೇಳಿ ಬರ್ತಾ ಉಂಟು ನೋಡಿ.
ಸಿಗಡಿ ಚಿಲ್ಲಿ ರೆಡಿ.
ಇದು ನಮಗೆ ಮೊನ್ನೆ ಎರಡು ಗಾಲ ಹಾಕಿದ್ರು, ಆ ಗಾಲಕ್ಕೆ ಸಿಕ್ಕಿದ್ದು ಒಂದು ದೊಡ್ಡದು, ನಾಲ್ಕು ತುಂಡು ಮಾಡ್ಬೋದು, ಇದೊಂದು ಎರಡು ತುಂಡು ಮಾಡ್ಬೋದು ಅಷ್ಟೆ. ಎರಡು ಮೀನು, ಒಂದು ದೊಡ್ಡ ಮೀನು, ಒಂದು ಸ್ವಲ್ಪ ಚಿಕ್ಕದು, ಮತ್ತು ಚಿಕ್ಕ ಚಿಕ್ಕದು ಎರಡು ಮೂರು ಸಿಕ್ಕಿದೆ. ಇದು ಎಲ್ಲ ಜೀವ ಜೀವ ಇದೆ ನೋಡಿ. ಮತ್ತೆಲ್ಲ ಮೂರು ಚಿಕ್ಕದು. ನಮ್ಮ ಬೆಕ್ಕಿನವರ ಆಟ ನೋಡಿ ರಾತ್ರಿ ಹೊತ್ತು.